Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮನ್ಮನಾಭವ ಅನ್ನುವ ವಶೀಕರಣ ಮಂತ್ರದ ಮೂಲಕ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬಹುದು. ಆದ್ದರಿಂದ ಮನ್ಮನಾಭವ ಅನ್ನುವ ಮಂತ್ರವನ್ನು ಎಲ್ಲರಿಗೂ ನೆನಪು ಮಾಡಿಸಿ. ಇಂದಿನ ಪ್ರಶ್ನೆಯಾಗಿದೆ, ಈ ಬೇಹದ್ದಿನ ನಾಟಕದಲ್ಲಿ ಎಲ್ಲರಿಗಿಂತ ಬಹಳ ದೊಡ್ಡ ನೌಕರರು ಯಾರಾಗಿದ್ದಾರೆ ಮತ್ತು ಹೇಗೆ? ಉತ್ತರ, ಈ ಹಳೆಯ ಜಗತ್ತಿನ ಸ್ವಚ್ಛತೆಯನ್ನು ಮಾಡುವುದಕ್ಕೋಸ್ಕರ ಬಹಳ ದೊಡ್ಡ ನೌಕರರು ಅಂದರೆ ಪ್ರಾಕೃತಿಕ ವಿಕೋಪ ಆಗಿದೆ. ಭೂಮಿ ಅಲುಗಾಡುತ್ತದೆ, ಪ್ರವಾಹ ಬರುತ್ತದೆ, ಆಗ ಸಂಪೂರ್ಣ ಜಗತ್ತೇ ಸ್ವಚ್ಛ ಆಗುತ್ತದೆ. ಆದರೆ ಈ ಪ್ರಕೃತಿಗೆ ಭಗವಂತ ತಂದೆ ವಿನಾಶವನ್ನು ಮಾಡಿ ಎಂದು ಆದೇಶವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳ ವಿನಾಶವನ್ನು ಹೇಗೆ ಮಾಡಲು ಸಾಧ್ಯ? ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಇದು ರಾವಣನ ರಾಜ್ಯ ಆಗಿದೆ. ಈ ವಿನಾಶಕ್ಕೆ ಈಶ್ವರನ ವಿಕೋಪ ಎಂದು ಕರೆಯುವುದಿಲ್ಲ, ಇದಕ್ಕೆ ಪ್ರಾಕೃತಿಕ ವಿಕೋಪ ಎಂದು ಕರೆಯಲಾಗುತ್ತದೆ. Omshanti. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ಮನ್ಮನಾಭವ. ಮಕ್ಕಳಾದ ನೀವು ಎಂದೂ ಕುಳಿತು ಪರಮಾತ್ಮ ತಂದೆಗೆ ಮನ್ಮನಾಭವ ಎಂದು ತಿಳಿಸಲು ಸಾಧ್ಯ ಇಲ್ಲ. ಮಕ್ಕಳು ಶಿವತಂದೆಗೆ ಎಂದೂ ಕೂಡ ಶಿವತಂದೆ ಮನ್ಮನಾಭವ ಎಂದು ಹೇಳುವುದಿಲ್ಲ. ಹಾಗೆ ನೋಡಿದರೆ ಮಕ್ಕಳಾದ ನೀವು ಪರಸ್ಪರ ಯಾವಾಗ ಒಟ್ಟಿಗೆ ಸೇರಿ ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡುತ್ತೀರೋ ಆಗ ಅನೇಕ ಸಲಹೆಗಳು ಹುಟ್ಟಿಕೊಳ್ಳುತ್ತದೆ. ಆದರೆ ಮೂಲ ಮಂತ್ರ ಅಂದರೆ ಮನ್ಮನಾಭವ ಆಗಿದೆ. ಆ ಮೂಲ ಮಂತ್ರವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಹೇಗೆ ಜಗತ್ತಿನಲ್ಲಿ ಗುರುಗಳು ಜನರಿಗೆ ಮಂತ್ರವನ್ನು ಕೊಡುತ್ತಾರೆ, ಗುರುಗಳು ಜನರಿಗೆ ಮಂತ್ರವನ್ನು ಹೇಳಿಕೊಡುವಂತಹ ಪದ್ಧತಿ ಎಲ್ಲಿಂದ ಹುಟ್ಟಿಕೊಂಡಿತು? ಪರಮಾತ್ಮ ತಂದೆ ಯಾರು ಹೊಸ ಜಗತ್ತನ್ನು ರಚನೆ ಮಾಡುವಂತಹ ತಂದೆಯಾಗಿದ್ದಾರೋ ಅವರು ಮೊಟ್ಟ ಮೊದಲು ಮನ್ಮನಾಭವ ಅನ್ನುವ ಮಂತ್ರವನ್ನು ಮಕ್ಕಳಿಗೆ ನೀಡುತ್ತಾರೆ. ಮನ್ಮನಾಭವ ಅನ್ನುವ ಮಂತ್ರಕ್ಕೆ ವಶೀಕರಣ ಮಂತ್ರ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಅಂದರೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತಹ ಮಂತ್ರ ಮನ್ಮನಾಭವ ಅನ್ನುವ ಮಂತ್ರ ಆಗಿದೆ. ಅಂದ ಮೇಲೆ ಮನ್ಮನಾಭವ ಅನ್ನುವ ಮಂತ್ರದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ಅರ್ಥ ಸಹಿತವಾಗಿ ಮನ್ಮನಾಭವ ಅನ್ನುವ ಮಂತ್ರದ ಬಗ್ಗೆ ತಿಳಿಸುತ್ತಾರೆ. ಬಲೆ ಭಗವದ್ಗೀತೆಯಲ್ಲೂ ಕೂಡ ಮನ್ಮನಾಭವ ಅನ್ನುವ ಶಬ್ದ ಇದೆ. ಆದರೆ ಭಗವದ್ಗೀತೆಯನ್ನು ಓದುವಂತವರು ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಇದು ಅದೇ ಗೀತೆಯ ಎಪಿಸೋಡ್ ಆಗಿದೆ. ಆದರೆ ಗೀತೆಯಲ್ಲಿ ಕೇವಲ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಭಗವದ್ಗೀತೆಯ ಬಹಳ ದೊಡ್ಡ ಪುಸ್ತಕವನ್ನು ಭಕ್ತಿ ಮಾರ್ಗದಲ್ಲಿ ನಿರ್ಮಾಣ ಮಾಡುತ್ತಾರೆ. ಆದರೆ ಇಲ್ಲಿ ಪರಮಾತ್ಮ ತಂದೆ ಓರಲ್ ಆಗಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ಆತ್ಮದಲ್ಲಿ ಜ್ಞಾನ ಇದೆ.
ಮಕ್ಕಳ ಆತ್ಮ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಕೇವಲ ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಈಗ ಸಂಪೂರ್ಣ ಜ್ಞಾನ ಇದೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ದೇವತಾ ಧರ್ಮ ಇದ್ದಾಗ ಬೇರೆ ಯಾವ ದೇಶವೂ ಇರಲಿಲ್ಲ. ನಂತರ ಉಳಿದ ಎಲ್ಲಾ ದೇಶಗಳು ಹುಟ್ಟಿಕೊಂಡಿದೆ. ಅಂದ ಮೇಲೆ ಆ ಚಿತ್ರವನ್ನು ಕೂಡ ಒಂದು ಮೂಲೆಯಲ್ಲಿ ಇಡಬೇಕು. ಆ ಚಿತ್ರದ ಮೂಲಕ ನೀವು ತೋರಿಸಬಹುದು, ಭಾರತದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಯಾವಾಗ ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ ಎಂದು. ಈಗ ಜಗತ್ತಿನಲ್ಲಿ ಎಷ್ಟೆಲ್ಲಾ ಧರ್ಮ ಇದೆ, ಪುನಃ ಇಷ್ಟೆಲ್ಲಾ ಧರ್ಮ ಇರುವುದಿಲ್ಲ. ಇದು ಪರಮಾತ್ಮ ತಂದೆಯ ಪ್ಲಾನ್ ಆಗಿದೆ. ಪಾಪ ಜಗತ್ತಿನ ಜನ ಎಷ್ಟೊಂದು ಚಿಂತೆಯಲ್ಲಿ ಮುಳುಗಿಬಿಟ್ಟಿದ್ದಾರೆ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಇದೆಲ್ಲ ಸಂಪೂರ್ಣ ಸರಿಯಾದ ಮಾತಾಗಿದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಬ್ರಹ್ಮನ ತನುವಿನ ಮೂಲಕ ಸ್ಥಾಪನೆಯನ್ನು ಮಾಡುತ್ತಾರೆ ಎಂದು ಬರೆಯಲಾಗಿದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಬ್ರಹ್ಮನ ತನುವಿನ ಮೂಲಕ ಏನನ್ನು ಸ್ಥಾಪನೆ ಮಾಡುತ್ತಾರೆ? ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಯಮುನಾ ನದಿಯ ದಡ ನಿಮ್ಮೆಲ್ಲರ ರಾಜಧಾನಿಯಾಗಿರುತ್ತದೆ. ಸತ್ಯುಗದಲ್ಲಿ ಯಮುನಾ ನದಿಯ ದಡದಲ್ಲಿ ನಿಮ್ಮ ರಾಜಧಾನಿ ಇರುತ್ತದೆ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಸತ್ಯುಗದಲ್ಲಿ ಈ ವೃಕ್ಷ ಸಂಪೂರ್ಣ ಸಣ್ಣದಾಗಿರುತ್ತದೆ. ಈ ವೃಕ್ಷದ ಜ್ಞಾನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಚಕ್ರದ ಜ್ಞಾನವನ್ನೂ ಕೂಡ ತಂದೆ ನೀಡುತ್ತಾರೆ. ಸತ್ಯುಗದಲ್ಲಿ ಒಂದೇ ಭಾಷೆ ಇರುತ್ತದೆ. ಸತ್ಯುಗದಲ್ಲಿ ಬೇರೆ ಯಾವ ಭಾಷೆಯೂ ಇರುವುದಿಲ್ಲ. ಅಂದ ಮೇಲೆ ನೀವೀಗ ಸಿದ್ಧ ಮಾಡಿ ತಿಳಿಸಬಹುದು, ಸತ್ಯುಗದಲ್ಲಿ ಕೇವಲ ಭಾರತ ದೇಶ ಮಾತ್ರ ಇತ್ತು. ಸತ್ಯುಗದಲ್ಲಿ ಒಂದೇ ಒಂದು ಭಾರತ ದೇಶ ಇತ್ತು, ಒಂದೇ ರಾಜ್ಯ ಇತ್ತು, ಒಂದೇ ಭಾಷೆ ಇತ್ತು. ಸ್ವರ್ಗದಲ್ಲಿ ಸುಖ ಮತ್ತು ಶಾಂತಿ ಇತ್ತು. ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆ ಇರಲಿಲ್ಲ. ಸ್ವರ್ಗದಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಇತ್ತು. ಸ್ವರ್ಗ ಇದ್ದಾಗ ಹೊಸ ಭಾರತ ಇತ್ತು. ಸ್ವರ್ಗದ ದೇವತೆಗಳ ಆಯಸ್ಸು ಕೂಡ ದೀರ್ಘಾಯಸ್ಸಾಗಿತ್ತು. ಏಕೆಂದರೆ ಸ್ವರ್ಗದಲ್ಲಿ ಪವಿತ್ರತೆ ಇತ್ತು. ಪವಿತ್ರತೆ ಮನುಷ್ಯರನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತದೆ. ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಿರುವ ಮನುಷ್ಯರು ಆರೋಗ್ಯವಂತರಾಗಿರುತ್ತಾರೆ. ಅಪವಿತ್ರತೆಯ ಕಾರಣ ನೋಡಿ ಮನುಷ್ಯರ ಪರಿಸ್ಥಿತಿ ಏನಾಗಿ ಬಿಟ್ಟಿದೆ. ಮನುಷ್ಯರು ಅಪವಿತ್ರರಾಗಿರುವ ಕಾರಣ ಮನುಷ್ಯರ ಜೀವನದಲ್ಲಿ ಅಕಾಲ ಮೃತ್ಯು ಬರುತ್ತಿದೆ. ಯುವಕರೂ ಕೂಡ ಸಾಯುತ್ತಾರೆ. ಜಗತ್ತಿನ ಜನರ ಜೀವನದಲ್ಲಿ ದುಃಖ ಎಷ್ಟೊಂದು ಜಾಸ್ತಿ ಆಗುತ್ತಿದೆ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯುಗದಲ್ಲಿ ಪೂರ್ಣ ಆಯಸ್ಸು ಇರುತ್ತದೆ. ಸತ್ಯುಗದಲ್ಲಿ ಪೂರ್ಣ ಆಯಸ್ಸಿನವರೆಗೂ ಎಲ್ಲರೂ ಬದುಕಿರುತ್ತಾರೆ. ಸತ್ಯುಗದಲ್ಲಿ ಸಂಪೂರ್ಣ ಪೀಳಿಗೆಯವರೆಗೆ ಅಂದರೆ ವೃದ್ಧಾಪ್ಯ ಬರುವವರೆಗೂ ಯಾರೂ ಸಾಯುವುದಿಲ್ಲ. ನೀವೀಗ ಈ ಜ್ಞಾನವನ್ನು ಯಾರಿಗಾದರೂ ತಿಳಿಸುತ್ತೀರಾ? ನೀವು ಜ್ಞಾನವನ್ನು ತಿಳಿಸಿದಾಗ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ. ಬೇಹದ್ದಿನ ತಂದೆ ಪತಿತ ಪಾವನ ಆಗಿದ್ದಾರೆ, ಅವರೇ ಸದ್ಗತಿದಾತ ಆಗಿದ್ದಾರೆ ಅನ್ನುವ ಮಾತನ್ನು ಅವರ ಬುದ್ಧಿಯಲ್ಲಿ ಕೂರಿಸಬೇಕು. ನಿಮ್ಮ ಬಳಿ ನಕ್ಷೆ ಇರಬೇಕು. ನಕ್ಷೆಯ ಮೂಲಕ ನೀವು ಜ್ಞಾನವನ್ನು ಸಿದ್ಧ ಮಾಡಿ ತಿಳಿಸಬಹುದು.
ಇಂದು ಭಾರತದ ನಕ್ಷೆ ಈ ರೀತಿ ಇದೆ, ನಾಳೆ ಭಾರತದ ನಕ್ಷೆ ಈ ರೀತಿ ಇರುತ್ತದೆ ಎಂದು ನಕ್ಷೆಯನ್ನು ತೋರಿಸಿ ನೀವು ತಿಳಿಸಬೇಕು. ಕೆಲವರು ಚೆನ್ನಾಗಿ ಜ್ಞಾನವನ್ನು ಕೇಳುತ್ತಾರೆ, ಅಂದ ಮೇಲೆ ಸಂಪೂರ್ಣ ಜ್ಞಾನವನ್ನು ತಿಳಿಸಬೇಕು. ಈ ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಯಾವಾಗ ದೇವಿ ದೇವತಾ ಧರ್ಮ ಇತ್ತು ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ಆ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಲಕ್ಷ್ಮೀ ನಾರಾಯಣರು ಎಲ್ಲಿಗೆ ಹೋದರು ಅನ್ನುವ ಮಾತಿನ ಬಗ್ಗೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈ ಲಕ್ಷ್ಮೀ ನಾರಾಯಣರು ಈಗ ಎಲ್ಲಿಗೆ ಹೋಗಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಯಾರೂ ತಿಳಿಸುವುದಿಲ್ಲ. ಯಾರಲ್ಲೂ ಈ ಜ್ಞಾನವನ್ನು ತಿಳಿಸುವಂತಹ ಶಕ್ತಿ ಇಲ್ಲ. ಈಗ ಮಕ್ಕಳಾದ ನೀವು ಬಹಳ ಚೆನ್ನಾಗಿ ರಹಸ್ಯಯುಕ್ತರಾಗಿ ಜ್ಞಾನವನ್ನು ತಿಳಿಸಬಹುದು. ನೀವೀಗ ರಹಸ್ಯವುಳ್ಳಂತಹ ಜ್ಞಾನವನ್ನು ಚೆನ್ನಾಗಿ ತಿಳಿಸಬಹುದು. ಈ ಜ್ಞಾನದಲ್ಲಿ ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ನಿಮಗೆ ಸಂಪೂರ್ಣ ಜ್ಞಾನ ಗೊತ್ತಿದೆ. ನೀವೀಗ ಪುನಃ ಅದೇ ಜ್ಞಾನದ ಮಾತನ್ನು ರಿಪೀಟ್ ಮಾಡಬಹುದು. ನೀವು ಯಾರನ್ನು ಬೇಕಾದರೂ ಕೇಳಬಹುದು, ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು ಎಂದು. ನಿಮ್ಮ ಪ್ರಶ್ನೆಯನ್ನು ಕೇಳಿ ಅವರು ಆಶ್ಚರ್ಯ ಪಡುತ್ತಾರೆ. ಈ ದೇವತೆಗಳು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಮಾತನ್ನು ನೀವೀಗ ನಿಶ್ಚಯದಿಂದ ತಿಳಿಸುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಅಂತೂ ಇದೆ ತಾನೆ. ನೀವು ತಕ್ಷಣ ಹೇಳುತ್ತೀರಾ, ಹೊಸ ಜಗತ್ತಾದ ಸತ್ಯುಗದಲ್ಲಿ ನಮ್ಮ ರಾಜ್ಯ ಇತ್ತು. ಸತ್ಯುಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಇದ್ಯಾವುದೂ ಹೊಸ ಮಾತಲ್ಲ, ನಥಿಂಗ್ ನ್ಯೂ. ಪ್ರತಿಯೊಂದು ವಸ್ತುವು ಸತೋಪ್ರಧಾನ ಆಗಿರುತ್ತದೆ. ಸತ್ಯುಗದಲ್ಲಿ ಅಪಾರ ಚಿನ್ನ ಇರುತ್ತದೆ. ಸತ್ಯುಗದಲ್ಲಿ ಬಹಳಷ್ಟು ಬಂಗಾರ ಇರುತ್ತದೆ. ಸತ್ಯುಗದಲ್ಲಿ ಸಹಜ ರೂಪದಲ್ಲಿ ಬಂಗಾರ ಪ್ರಾಪ್ತಿಯಾಗುತ್ತದೆ. ನಂತರ ಬಂಗಾರದ ಇಟ್ಟಿಗೆಯನ್ನು ನಿರ್ಮಾಣ ಮಾಡಿ ಆ ಇಟ್ಟಿಗೆಯಿಂದ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಸತ್ಯುಗದಲ್ಲಿ ಬಂಗಾರದ ಇಟ್ಟಿಗೆಯಿಂದ ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ಸತ್ಯುಗದಲ್ಲಿ ಎಲ್ಲಾ ವಸ್ತುವನ್ನು ಚಿನ್ನದಿಂದ ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಸತ್ಯುಗದಲ್ಲಿ ಹೊಸದಾಗಿ ಎಲ್ಲಾ ಗಣಿಗಳು ಭರ್ಪೂರಾಗಿರುತ್ತದೆ. ಸತ್ಯುಗದಲ್ಲಿ ಯಾವ ವಸ್ತುವನ್ನು ಕಾಪಿ ಮಾಡುವುದಿಲ್ಲ. ಸತ್ಯುಗದಲ್ಲಿ ಕೃತಕವಾದಂತಹ ಯಾವ ವಸ್ತುವೂ ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಸತ್ಯವಾದಂತಹ ವಸ್ತುವೇ ಬಹಳಷ್ಟು ಇರುತ್ತದೆ. ಸತ್ಯುಗದಲ್ಲಿ ರಿಯಲ್ ಆದಂತಹ ಚಿನ್ನ, ರಿಯಲ್ ಆದಂತಹ ವಜ್ರ ಬಹಳಷ್ಟು ಇರುತ್ತದೆ. ಆದ್ದರಿಂದ ಅಲ್ಲಿ ಆರ್ಟಿಫಿಷಿಯಲ್ ವಸ್ತುವನ್ನು ನಿರ್ಮಾಣ ಮಾಡುವುದಿಲ್ಲ. ಈ ಕಲಿಯುಗದಲ್ಲಿ ಸತ್ಯವಾದ ವಸ್ತುವಿನ ಹೆಸರೂ ಕೂಡ ಇಲ್ಲ. ಅಂದರೆ ಕಲಿಯುಗದಲ್ಲಿ ಸತ್ಯ ಚಿನ್ನ ಇಲ್ಲ. ಆದರೆ ಕಲಿಯುಗದಲ್ಲಿ ಬಹಳಷ್ಟು ಕೃತಕ ರೂಪದ ವಸ್ತುವನ್ನು ತೀವ್ರ ಗತಿಯಿಂದ ನಿರ್ಮಾಣ ಮಾಡುತ್ತಿದ್ದಾರೆ. ಆದ್ದರಿಂದ ಅಸತ್ಯ ಮಾಯೆ, ಅಸತ್ಯ ಕಾಯ, ಅಸತ್ಯ ಸಂಸಾರ ಎಂದು ಕರೆಯಲಾಗುತ್ತದೆ. ಈ ಸಮಯದ ಸಂಪತ್ತು ಕೂಡ ಅಸತ್ಯ ಸಂಪತ್ತಾಗಿದೆ. ಈ ಕಲಿಯುಗದಲ್ಲಿ ಎಂತೆಂತಹ ವಜ್ರ ಮುತ್ತನ್ನು ನಿರ್ಮಾಣ ಮಾಡುತ್ತಾರೆ ಅಂದರೆ ಯಾವುದು ಸತ್ಯವಾದ ವಜ್ರ ಆಗಿದೆ, ಯಾವುದು ಸತ್ಯವಾದ ಮುತ್ತಾಗಿದೆ ಮತ್ತು ಯಾವುದು ಅಸತ್ಯವಾದ ಮುತ್ತು ಮತ್ತು ವಜ್ರ ಆಗಿದೆ ಅನ್ನುವುದನ್ನು ಕಂಡುಹಿಡಿಯಲು ಸಾಧ್ಯ ಆಗುವುದಿಲ್ಲ. ಅಂತಹ ಕೃತಕ ವಸ್ತುವನ್ನು ಕಲಿಯುಗದಲ್ಲಿ ನಿರ್ಮಾಣ ಮಾಡುತ್ತಾರೆ. ಕೃತಕ ವಸ್ತುವಿನಲ್ಲೂ ಕೂಡ ಎಷ್ಟು ಶೋ ಇರುತ್ತದೆ ಅಂದರೆ ಯಾವುದು ನಿಜವಾದ ವಜ್ರ, ಯಾವುದು ನಿಜವಾದ ಮುತ್ತು ಎಂದು ಪರೀಕ್ಷೆ ಮಾಡಲು ಸಾಧ್ಯ ಆಗುವುದಿಲ್ಲ.
ಇದು ಸತ್ಯವಾದ ವಜ್ರ ಅಥವಾ ಮುತ್ತಾಗಿದೆಯೋ ಅಥವಾ ಇದು ಅಸತ್ಯವಾದ ವಜ್ರ ಅಥವಾ ಮುತ್ತಾಗಿದೆಯೋ ಎಂದು ಕಂಡುಹಿಡಿಯಲು ಸಾಧ್ಯ ಆಗುವುದಿಲ್ಲ. ಅಂತಹ ಕೃತಕ ವಸ್ತುವನ್ನು ಕಲಿಯುಗದಲ್ಲಿ ನಿರ್ಮಾಣ ಮಾಡುತ್ತಾರೆ. ಸತ್ಯಯುಗದಲ್ಲಿ ಯಾವುದೇ ಅಸತ್ಯ ವಸ್ತು ಇರುವುದಿಲ್ಲ. ಯಾವಾಗ ವಿನಾಶ ಆಗುತ್ತದೆಯೋ ಆಗ ಎಲ್ಲಾ ವಸ್ತುಗಳು ಭೂಮಿಯ ಒಳಗಡೆ ಹೋಗಿಬಿಡುತ್ತದೆ. ಇಷ್ಟೆಲ್ಲ ದೊಡ್ಡ ದೊಡ್ಡ ಕಲ್ಲು, ವಜ್ರ ಮುಂತಾದದನ್ನು ಸತ್ಯಯುಗದಲ್ಲಿ ಮಹಲನ್ನು ನಿರ್ಮಾಣ ಮಾಡುವಾಗ ಉಪಯೋಗ ಮಾಡುತ್ತಾರೆ. ಅಂದ ಮೇಲೆ ಅಷ್ಟೆಲ್ಲ ವಜ್ರ ಎಲ್ಲಿಂದ ಬರುತ್ತದೆ? ಆ ವಜ್ರವನ್ನು ಯಾರು ಕಟ್ ಮಾಡುತ್ತಿರಬಹುದು? ಭಾರತದಲ್ಲಿ ವಜ್ರವನ್ನು ಕಟ್ ಮಾಡುವಂತಹ ಎಕ್ಸ್ಪರ್ಟ್ಸ್ ಬಹಳಷ್ಟು ಜನ ಇದ್ದಾರೆ. ಅವರು ಇನ್ನೂ ಬುದ್ಧಿವಂತರಾಗುತ್ತಾ ಹೋಗುತ್ತಾರೆ. ನಂತರ ಪುನಃ ಅದೇ ಬುದ್ಧಿವಂತಿಕೆಯನ್ನು ತೆಗೆದುಕೊಂಡು ಸತ್ಯುಗಕ್ಕೆ ಬರುತ್ತಾರೆ. ಸತ್ಯುಗದಲ್ಲಿ ಕೇವಲ ವಜ್ರದ ಕಿರೀಟ ಅಷ್ಟೇ ಇರುವುದಿಲ್ಲ. ಸತ್ಯುಗದಲ್ಲಿ ಕಿರೀಟ ಕೂಡ ಬಹಳಷ್ಟು ರಿಫೈನ್ ಆಗಿರುತ್ತದೆ. ಸತ್ಯವಾದ ವಜ್ರ ಮತ್ತು ಸತ್ಯವಾದ ಚಿನ್ನದಿಂದ ರಿಫೈನ್ ಆದಂತಹ ಕಿರೀಟವನ್ನು ಸತ್ಯುಗದಲ್ಲಿ ನಿರ್ಮಾಣ ಮಾಡಲಾಗುತ್ತದೆ. ಸತ್ಯುಗದಲ್ಲಿ ಶುದ್ಧವಾದಂತಹ ಸತ್ಯವಾದಂತಹ ವಜ್ರದ ಕಿರೀಟ ಇರುತ್ತದೆ. ಈ ಕರೆಂಟ್, ಟೆಲಿಫೋನ್, ಮೋಟಾರ್ ಕಾರುಗಳು ಮುಂತಾದದ್ದು ಮೊದಲು ಇರಲಿಲ್ಲ. ಈ ಬ್ರಹ್ಮ ತಂದೆಯ ಜೀವನ ಕಾಲದಲ್ಲೇ ಎಷ್ಟೆಲ್ಲ ಹೊಸ ಹೊಸ ವಸ್ತುಗಳು ಕಲಿಯುಗದಲ್ಲಿ ಹುಟ್ಟಿಕೊಂಡಿದೆ. ಈ ಎಲ್ಲಾ ವಸ್ತುಗಳು ನಿರ್ಮಾಣ ಆಗಿ ಕೇವಲ ನೂರು ವರ್ಷ ಆಗಿದೆ. ಈ ಕರೆಂಟ್, ಮೋಟಾರ್ ಕಾರು, ಟೆಲಿಫೋನ್ ಇದೆಲ್ಲ ನಿರ್ಮಾಣ ಆಗಿ ಕೇವಲ ನೂರು ವರ್ಷ ಆಗಿದೆ. ನೂರು ವರ್ಷದ ಒಳಗಡೆ ಇಷ್ಟೆಲ್ಲಾ ವಸ್ತುಗಳ ನಿರ್ಮಾಣ ಆಗಿದೆ. ಅಂದ ಮೇಲೆ ಸತ್ಯುಗದಲ್ಲಿ ಇನ್ನು ಎಷ್ಟು ಒಳ್ಳೆಯ ಎಕ್ಸ್ಪರ್ಟ್ಗಳು ಇರಬಹುದು. ಈ ಸಮಯದಲ್ಲಿ ಏನೆಲ್ಲವನ್ನು ಕಲಿಯುತ್ತಿದ್ದಾರೋ ಅವರು ಎಲ್ಲವನ್ನೂ ಕಲಿತು ಬುದ್ಧಿವಂತರಾಗುತ್ತಾರೆ. ಮಕ್ಕಳಿಗೆ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರವನ್ನು ಮಾಡಿಸಲಾಗುತ್ತದೆ. ಸತ್ಯುಗದಲ್ಲಿ ಹೆಲಿಕಾಪ್ಟರ್ಗಳು ಕೂಡ ಫುಲ್ ಪ್ರೂಫ್ ಆಗಿರುತ್ತದೆ. ಅಂದರೆ ಹೆಲಿಕಾಪ್ಟರ್ಗಳ ಮೂಲಕ ಯಾವುದೇ ಆಕ್ಸಿಡೆಂಟ್ ಆಗುವುದಿಲ್ಲ. ಈಗ ಮಕ್ಕಳ ಬುದ್ಧಿ ಬಹಳಷ್ಟು ಸತೋಪ್ರಧಾನ ಆಗುತ್ತಾ ಹೋಗುತ್ತಿದೆ. ಈಗ ಮಕ್ಕಳ ಬುದ್ಧಿ ಬಹಳಷ್ಟು ತೀಕ್ಷ್ಣ ಬುದ್ಧಿ ಆಗುತ್ತಿದೆ. ಮುಂದೆ ಹೋದಂತೆ ನೀವೆಲ್ಲರೂ ನೋಡುತ್ತೀರಾ, ಮುಂದೆ ಹೋದಂತೆ ನಿಮಗೆ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಯಾವುದಾದರೂ ಒಬ್ಬ ವ್ಯಕ್ತಿ ವಿದೇಶದಿಂದ ತನ್ನ ದೇಶದ ಸಮೀಪಕ್ಕೆ ಬಂದ ತಕ್ಷಣ ತನ್ನ ದೇಶದ ತನ್ನ ನಗರದ ವೃಕ್ಷ ಅವನಿಗೆ ಕಾಣಿಸುತ್ತದೆ. ಆಂತರ್ಯದಲ್ಲಿ ಖುಷಿಯಾಗುತ್ತದೆ, ಈಗ ನನ್ನ ಮನೆ ಬಂತು ಅಂದರೆ ಬಂದೇ ಬಿಟ್ಟಿತು ಎಂದು, ಈಗ ನಾನು ನನ್ನ ದೇಶಕ್ಕೆ ಬಂದು ತಲುಪಿದ್ದೇನೆ ಎಂದು ಆ ವ್ಯಕ್ತಿಗೆ ಖುಷಿಯಾಗುತ್ತದೆ. ಅಂತ್ಯದಲ್ಲಿ ನಿಮಗೂ ಕೂಡ ಎಲ್ಲಾ ಸಾಕ್ಷಾತ್ಕಾರ ಆಗುತ್ತದೆ. ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಅತಿ ಪ್ರೀತಿಯ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಿ. ಆದರೆ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆ ಸಣ್ಣ ರೂಪದಲ್ಲಿ ಇದ್ದಾರೋ ಅಥವಾ ದೊಡ್ಡ ರೂಪದಲ್ಲಿ ಇದ್ದಾರೋ ಅನ್ನುವುದು ನಮಗೆ ಗೊತ್ತಿರಲಿಲ್ಲ.
ಗಾಯನವನ್ನು ಕೂಡ ಮಾಡುತ್ತಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದೆ ಎಂದು. ಅಂದ ಮೇಲೆ ಅವಶ್ಯವಾಗಿ ಆತ್ಮ ಬಿಂದು ರೂಪದಲ್ಲೇ ಇರಬೇಕು ತಾನೆ. ಇನ್ನು ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಆತ್ಮ ಅಂದರೆ ಪರಮಾತ್ಮ ಎಂದು ಕರೆಯುತ್ತೇವೆ. ಆದರೆ ಪರಮಾತ್ಮ ತಂದೆ ನೋಡಲು ಬಿಂದು ಆಗಿದ್ದರೂ ಕೂಡ ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ವಿಶೇಷತೆಗಳಿದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಯಾವ ಜ್ಞಾನವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ? ಪರಮಾತ್ಮ ತಂದೆ ಯಾವಾಗ ಜ್ಞಾನವನ್ನು ತಿಳಿಸುತ್ತಾರೋ ಆಗ ಮಾತ್ರ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವುದು ನಮಗೆ ಗೊತ್ತಾಗುತ್ತದೆ. ಮೊದಲು ನಿಮಗೆ ಈ ಯಾವುದಾದರೂ ಜ್ಞಾನದ ಮಾತು ಗೊತ್ತಿತ್ತೇನು? ಮೊದಲು ಕೇವಲ ನಿಮಗೆ ಭಕ್ತಿಯ ಬಗ್ಗೆ ಮಾತ್ರ ಗೊತ್ತಿತ್ತು. ಈಗ ನಿಮಗೆ ಆಶ್ಚರ್ಯ ಆಗುತ್ತದೆ, ಆತ್ಮವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯನ್ನೂ ಕೂಡ ಮಕ್ಕಳು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ಯಾರನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರ ಹೆಸರನ್ನು ಗೀತೆಯಲ್ಲಿ ತೋರಿಸುತ್ತಾರೆ. ಆದರೆ ಯಾವ ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಆ ಪರಮಾತ್ಮ ತಂದೆಯ ಹೆಸರನ್ನು ಗೀತೆಯಲ್ಲಿ ಮಾಯ ಮಾಡಿಬಿಡುತ್ತಾರೆ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಶ್ರೀಕೃಷ್ಣನಿಗೆ ತ್ರಿಲೋಕಿನಾಥ ಎಂದು ಕರೆಯುತ್ತಾರೆ, ವೈಕುಂಠದ ನಾಥ ಎಂದು ಕರೆಯುತ್ತಾರೆ. ಆದರೆ ಯಾವ ಮಾತಿನ ಅರ್ಥವನ್ನೂ ಜನ ತಿಳಿದುಕೊಂಡಿಲ್ಲ. ಕೇವಲ ಮಹಿಮೆಯನ್ನು ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಇಂತಹ ಅನೇಕ ಕತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಭಗವಂತ ತಂದೆಯಲ್ಲಿ ಬಹಳಷ್ಟು ಶಕ್ತಿ ಇದೆ. ಪರಮಾತ್ಮ ತಂದೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ಅವರು ಸಾವಿರ ಸೂರ್ಯರಿಗಿಂತ ತೇಜೋಮಯ ಆಗಿದ್ದಾರೆ. ಅವರು ಎಲ್ಲರನ್ನೂ ಭಸ್ಮ ಮಾಡಬಹುದು ಅನ್ನುವ ಮಾತನ್ನೂ ಕೂಡ ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಇಂತಿಂತಹ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳನ್ನು ಹೇಗೆ ಸುಡಲು ಸಾಧ್ಯ? ತಂದೆ ಎಂದಾದರೂ ಮಕ್ಕಳನ್ನು ಸುಟ್ಟು ಭಸ್ಮ ಮಾಡುತ್ತಾರೇನು? ಈ ರೀತಿ ತಂದೆ ಮಾಡಲು ಸಾಧ್ಯ ಇಲ್ಲ. ತಂದೆ ಎಂದಾದರೂ ಮಕ್ಕಳ ವಿನಾಶವನ್ನು ಮಾಡುತ್ತಾರೇನು? ಇಲ್ಲ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಈ ಪ್ರಾಕೃತಿಕ ವಿಕೋಪ ಹಳೆಯ ಜಗತ್ತಿನ ವಿನಾಶಕ್ಕೋಸ್ಕರ ನೌಕರ ಆಗಿ ಸೇವೆಯನ್ನು ಮಾಡುತ್ತದೆ. ಪ್ರಾಕೃತಿಕ ವಿಕೋಪ ಅನ್ನುವಂಥದ್ದು ಬಹಳ ದೊಡ್ಡ ನೌಕರ ಆಗಿದೆ. ಪರಮಾತ್ಮ ತಂದೆ ಎಂದೂ ಕೂಡ ಪ್ರಕೃತಿಗೆ ವಿನಾಶವನ್ನು ಮಾಡು ಎಂದು ಆಜ್ಞೆಯನ್ನು ನೀಡುವುದಿಲ್ಲ. ಬಿರುಗಾಳಿ ಬರುತ್ತದೆ, ಪ್ರವಾಹ ಬರುತ್ತದೆ. ಪರಮಾತ್ಮ ತಂದೆ ಎಂದಾದರೂ ಪ್ರಕೃತಿಗೆ ವಿನಾಶವನ್ನು ಮಾಡಿ ಎಂದು ಆಜ್ಞೆಯನ್ನು ನೀಡುತ್ತಾರೇನು? ಪರಮಾತ್ಮ ತಂದೆ ಎಂದೂ ಕೂಡ ಪ್ರಕೃತಿಗೆ ವಿನಾಶವನ್ನು ಮಾಡಿ ಎಂದು ಆಜ್ಞೆಯನ್ನು ನೀಡುವುದಿಲ್ಲ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ತಂದೆ ಎಂದಾದರೂ ಬಾಂಬ್ಸನ್ನು ನಿರ್ಮಾಣ ಮಾಡಿ ಎಂದು ಯಾರಿಗಾದರೂ ಹೇಳುತ್ತಾರೇನು? ಇಲ್ಲ. ರಾವಣನ ಮತದಂತೆ ಜಗತ್ತಿನ ಜನ ಎಲ್ಲಾ ಕಾರ್ಯವನ್ನೂ ಮಾಡುತ್ತಿದ್ದಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಇಲ್ಲಿ ರಾವಣ ರಾಜ್ಯ ಇದೆ ಅಂದ ಮೇಲೆ ಎಲ್ಲರೂ ಅಸುರಿ ಬುದ್ಧಿ ಉಳ್ಳವರಾಗಿ ಬಿಡುತ್ತಾರೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಅಸುರಿ ಬುದ್ಧಿ ಉಳ್ಳವರಾಗಿದ್ದಾರೆ. ಎಷ್ಟೋ ಜನ ಸಾಯುತ್ತಾರೆ, ಕೊನೆಗೂ ಎಲ್ಲವನ್ನೂ ಸುಟ್ಟು ಭಸ್ಮ ಮಾಡುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಈ ಆಟ ಪುನರಾವರ್ತನೆ ಆಗುತ್ತಿರುತ್ತದೆ. ಶಂಕರ ಮೂರನೇ ಕಣ್ಣನ್ನು ಬಿಟ್ಟ ತಕ್ಷಣ ವಿನಾಶ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇದು ಈಶ್ವರನ ವಿಕೋಪ ಅಲ್ಲ. ಈ ವಿನಾಶಕ್ಕೆ ಈಶ್ವರನ ವಿಕೋಪ ಎಂದು ಕರೆಯುವುದಿಲ್ಲ, ಇದು ಪ್ರಕೃತಿಯ ವಿಕೋಪ ಆಗಿದೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಇಲ್ಲಿ ಯಾರಿಗೂ ದುಃಖವನ್ನು ನೀಡುವಂತಹ ಮಾತಿಲ್ಲ. ಪರಮಾತ್ಮ ತಂದೆ ಸುಖದ ಮಾರ್ಗವನ್ನು ತೋರಿಸುವಂತಹ ತಂದೆ ಆಗಿದ್ದಾರೆ. ನಾಟಕದ ಪ್ಲಾನ್ನ ಅನುಸಾರ ಮನೆ ಹಳೆಯದಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸಂಪೂರ್ಣ ಜಗತ್ತೇ ಹಳೆಯದಾಗಿದೆ. ಅಂದ ಮೇಲೆ ಈ ಸಂಪೂರ್ಣ ಹಳೆಯ ಜಗತ್ತು ವಿನಾಶ ಆಗಲೇಬೇಕು. ಎಲ್ಲರೂ ಪರಸ್ಪರ ಎಷ್ಟೊಂದು ಜಗಳವನ್ನು ಮಾಡುತ್ತಿದ್ದಾರೆ ನೋಡಿ. ಎಲ್ಲರೂ ಅಸುರಿ ಬುದ್ಧಿ ಉಳ್ಳವರಾಗಿದ್ದಾರೆ. ಯಾವಾಗ ಎಲ್ಲರ ಬುದ್ಧಿ ಈಶ್ವರಿಯ ಬುದ್ಧಿಯಾಗಿತ್ತೋ ಆಗ ಯಾರೂ ಯಾರನ್ನೂ ಸಾಯಿಸುವ ಅಥವಾ ಹೊಡೆದಾಡುವ ಮಾತೇ ಇರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವರಿಗೂ ತಂದೆ ಆಗಿದ್ದೇನೆ, ಎಲ್ಲರ ಬಗ್ಗೆ ನನಗೆ ಪ್ರೀತಿ ಇದೆ. ಪರಮಾತ್ಮ ತಂದೆ ಯಾವಾಗ ಇಲ್ಲಿ ಮಕ್ಕಳ ಸಭೆಯನ್ನು ನೋಡುತ್ತಾರೋ ಆಗ ತಂದೆಯ ದೃಷ್ಟಿ ಅನನ್ಯ ಮಕ್ಕಳ ಮೇಲೆ ಬೀಳುತ್ತದೆ. ಯಾರು ಪರಮಾತ್ಮ ತಂದೆಯನ್ನು ಬಹಳಷ್ಟು ಪ್ರೀತಿಯಿಂದ ನೆನಪು ಮಾಡುತ್ತಾರೋ, ಯಾರು ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳ ಮೇಲೆ ತಂದೆಯ ದೃಷ್ಟಿ ಇರುತ್ತದೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತಿದ್ದರೂ ಕೂಡ ತಂದೆಯ ದೃಷ್ಟಿ ಸೇವಾದಾರಿ ಮಕ್ಕಳ ಕಡೆ ಇರುತ್ತದೆ. ತಂದೆ ಸದಾ ಸೇವಾದಾರಿ ಮಕ್ಕಳನ್ನೇ ನೋಡುತ್ತಿರುತ್ತಾರೆ. ಕೆಲವೊಮ್ಮೆ ದೆಹರಾದೂನ್, ಕೆಲವೊಮ್ಮೆ ಮೇರ್, ಇನ್ನು ಕೆಲವೊಮ್ಮೆ ದಿಲ್ಲಿ, ಈ ರೀತಿ ಬೇರೆ ಬೇರೆ ಸ್ಥಾನದಲ್ಲಿ ಕುಳಿತಿರುವ ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ. ಬೇರೆ ಬೇರೆ ಸ್ಥಾನದ ಮಕ್ಕಳು ತಂದೆಯನ್ನು ನೆನಪು ಮಾಡಿದಾಗ ತಂದೆ ಕೂಡ ಆ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಇನ್ನು ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಆ ಎಲ್ಲಾ ಮಕ್ಕಳನ್ನೂ ಕೂಡ ನಾನು ನೆನಪು ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಏಕೆಂದರೆ ಎಲ್ಲಾ ಮಕ್ಕಳನ್ನು ನಾನು ವಾಪಸ್ ಜೊತೆಗೆ ಕರೆದುಕೊಂಡು ಹೋಗಬೇಕು. ಇನ್ನು ನನ್ನ ಮೂಲಕ ಯಾರು ಸೃಷ್ಟಿಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ನಂಬರ್ ವಾರಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದೆಲ್ಲ ಬೇಹದ್ದಿನ ಮಾತಾಗಿದೆ. ಲೌಕಿಕ ಜಗತ್ತಿನಲ್ಲಿ ಇರುವಂತಹ ಟೀಚರ್ ಹದ್ದಿನ ಟೀಚರ್ ಆಗಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಬೇಹದ್ದಿನ ಟೀಚರ್ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರ ಪಾತ್ರ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆಯ ಪಾತ್ರ ಇದೇ ರೀತಿ ಇತ್ತು ಎಂದು ತಂದೆ ತಿಳಿಸುತ್ತಾರೆ. ಆದರೆ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವಂತವರು ಕೋಟಿಯಲ್ಲಿ ಕೆಲವರಾಗಿದ್ದಾರೆ. ಕೋಟಿಯಲ್ಲಿ ಕೆಲವರು ಮಾತ್ರ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವಂತಹ ಮಕ್ಕಳು ಹುಟ್ಟಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳು ತಿಳಿಸುತ್ತಾರೆ, ಬಾಬಾ ನಾನು ನಿಮಗೆ ಏಳು ದಿನದ ಮಗು ಆಗಿದ್ದೇನೆ. ಇನ್ನು ಕೆಲವರು ಹೇಳುತ್ತಾರೆ, ಬಾಬಾ ನಾನು ನಿಮ್ಮ ಒಂದು ದಿನದ ಮಗು ಆಗಿದ್ದೇನೆ ಎಂದು. ಅಂದ ಮೇಲೆ ಅವರು ಸಣ್ಣ ಮರಿಯಾಗಿದ್ದಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವೆಲ್ಲರೂ ಅವಶ್ಯವಾಗಿ ನದಿಯನ್ನು ದಾಟಿ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ಪರಮಾತ್ಮ ತಂದೆ ಬಂದ ತಕ್ಷಣ ಜ್ಞಾನವನ್ನು ನೀಡಲು ಪ್ರಾರಂಭ ಮಾಡಿದರು. ಅಂದ ಮೇಲೆ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ.
ಆ ಗೀತೆಯ ಅಧ್ಯಾಯವನ್ನು ನೀವು ಅನೇಕ ಜನ್ಮದಿಂದ ಅನೇಕ ಬಾರಿ ಓದಿದ್ದೀರಾ. ಆದರೆ ಆ ಗೀತೆಗೂ ತಂದೆ ಹೇಳುತ್ತಿರುವ ಜ್ಞಾನಕ್ಕೂ ಎಷ್ಟೊಂದು ಅಂತರ ಇದೆ ನೋಡಿ. ಅಲ್ಲಿ ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಕರೆಯುವುದಕ್ಕೂ ಶಿವ ಪರಮಾತ್ಮ ವಾಚ್ ಎಂದು ಕರೆಯುವುದಕ್ಕೂ ಎಷ್ಟೊಂದು ಅಂತರ ಇದೆ ನೋಡಿ. ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಕರೆಯುವುದಕ್ಕೂ ಶಿವ ಭಗವಾನ್ ವಾಚ್ ಎಂದು ಕರೆಯುವುದಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ನಾವು ಸತ್ಯದ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು ಅನ್ನುವ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೇ ಬಹಳಷ್ಟು ಸುಖವನ್ನು ಅನುಭವ ಮಾಡಿದ್ದೀರಾ. ಈ ಜಗತ್ತಿನ ಮುಕ್ಕಾಲು ಸಮಯದವರೆಗೂ ನೀವು ಸುಖಿಗಳಾಗಿ ಇರುತ್ತೀರಾ. ಜಗತ್ತಿನ ಮುಕ್ಕಾಲು ಸಮಯದವರೆಗೂ ನೀವು ಸುಖವನ್ನೇ ನೋಡುತ್ತೀರಾ. ಪರಮಾತ್ಮ ತಂದೆ ಸುಖಕ್ಕೋಸ್ಕರ ನಾಟಕವನ್ನು ನಿರ್ಮಾಣ ಮಾಡಿದ್ದಾರೆ, ದುಃಖಕ್ಕೋಸ್ಕರ ನಾಟಕವನ್ನು ನಿರ್ಮಾಣ ಮಾಡಿಲ್ಲ. ನಂತರ ಈ ಕಲಿಯುಗದಲ್ಲಿ ನಿಮಗೆ ದುಃಖ ಪ್ರಾಪ್ತಿಯಾಗುತ್ತದೆ. ಯುದ್ಧ ಕೂಡ ಬೇಗ ಪ್ರಾರಂಭ ಆಗಲು ಸಾಧ್ಯ ಇಲ್ಲ. ನಿಮಗೆ ಬಹಳಷ್ಟು ಸುಖ ಸಿಗುತ್ತದೆ. ಒಂದು ವೇಳೆ ಅರ್ಧ ಸಮಯ ಸುಖ, ಅರ್ಧ ಸಮಯ ದುಃಖ ಇದ್ದರೆ ಅಷ್ಟೊಂದು ಖುಷಿ ಇರಲು ಸಾಧ್ಯ ಇಲ್ಲ. ಈ ಸೃಷ್ಟಿ ನಾಟಕದಲ್ಲಿ ಮೂರು ಸಾವಿರದ ಐದುನೂರು ವರ್ಷದವರೆಗೂ ಯಾವುದೇ ಪ್ರಕಾರದ ಯುದ್ಧ ಇರುವುದಿಲ್ಲ. ಮೂರು ಸಾವಿರದ ಐದುನೂರು ವರ್ಷದವರೆಗೂ ಯಾವುದೇ ಪ್ರಕಾರದ ರೋಗ ಇರುವುದಿಲ್ಲ. ಈ ಕಲಿಯುಗದಲ್ಲಿ ನೋಡಿ, ಒಂದು ಕಾಯಿಲೆಯ ಹಿಂದೆ ಇನ್ನೊಂದು ಕಾಯಿಲೆ ಬರುತ್ತಿರುತ್ತದೆ. ಒಂದು ರೋಗದ ಹಿಂದೆ ಇನ್ನೊಂದು ರೋಗ ಕಲಿಯುಗದಲ್ಲಿ ಬರುತ್ತಿರುತ್ತದೆ. ಸತ್ಯುಗದಲ್ಲಿ ಆಹಾರ ಧಾನ್ಯವನ್ನು ತಿನ್ನುವಂತಹ ಕೀಟಗಳು ಕೂಡ ಇರುವುದಿಲ್ಲ. ಆದ್ದರಿಂದ ಅದರ ಹೆಸರೇ ಸ್ವರ್ಗ ಆಗಿದೆ. ಅಂದ ಮೇಲೆ ಮಕ್ಕಳಾದ ನೀವು ವಿಶ್ವದ ನಕ್ಷೆಯನ್ನು ತೋರಿಸಿ ಜ್ಞಾನವನ್ನು ತಿಳಿಸಬಹುದು. ಮೊದಲು ಕೇವಲ ಭಾರತ ದೇಶ ಮಾತ್ರ ಇತ್ತು, ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ನಂತರ ನಂಬರ್ ವಾರಾಗಿ ಧರ್ಮ ಸ್ಥಾಪಕರು ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಈಗ ಮಕ್ಕಳಿಗೆ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಇರುವಂತಹ ಎಲ್ಲಾ ವ್ಯಕ್ತಿಗಳು ನಮಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಪರಮಾತ್ಮ ತಂದೆಗೆ ನಾಮ ರೂಪ ದೇಶ ಕಾಲ ಯಾವುದೂ ಇಲ್ಲ ಎಂದು ಹೇಳುತ್ತಾರೆ. ನಾಮ ರೂಪ ಇಲ್ಲ ಅಂದರೆ ದೇಶ ಹೇಗೆ ಇರಲು ಸಾಧ್ಯ? ಯಾವ ಮಾತನ್ನೂ ಜನ ಅರ್ಥ ಮಾಡಿಕೊಂಡಿಲ್ಲ. ಈಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಮ್ಮ ಯಥಾರ್ಥವಾದ ಪರಿಚಯವನ್ನು ನೀಡುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಅಪಾರ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಬೇಹದ್ದಿನ ತಂದೆ ಯಾವ ಬೇಹದ್ದಿನ ಮಾತನ್ನು ತಿಳಿಸುತ್ತಿದ್ದಾರೋ ಆ ಮಾತನ್ನು ಸ್ಮರಣೆ ಮಾಡಬೇಕು ಮತ್ತು ತಂದೆಯನ್ನು ಅನುಕರಣೆ ಮಾಡುತ್ತಾ ಜೀವನವನ್ನು ನಡೆಸಬೇಕು. ಸೆಕೆಂಡ್ ಪಾಯಿಂಟ್, ಸದಾ ಆರೋಗ್ಯವಂತರಾಗಿ ಇರುವುದಕ್ಕೋಸ್ಕರ ಪವಿತ್ರತೆಯನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಬೇಕು. ಅಂದರೆ ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪವಿತ್ರತೆಯ ಆಧಾರದಿಂದ ಆರೋಗ್ಯ, ಸಂಪತ್ತು ಮತ್ತು ಖುಷಿಯ ಆಸ್ತಿಯನ್ನು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸರ್ವ ಪ್ರಾಪ್ತಿಗಳನ್ನು ಸ್ಮೃತಿಯಲ್ಲಿ ಪ್ರಕಟಗೊಳಿಸಿಕೊಂಡು ಸದಾ ಸಂಪನ್ನರಾಗಿ ಇರುವಂತಹ ಸಂತುಷ್ಟ ಆತ್ಮರಾಗಿ ಸಂಗಮ ಯುಗದಲ್ಲಿ ಬಾಪ್ತಾದರವರ ಮೂಲಕ ಎಷ್ಟೆಲ್ಲಾ ಪ್ರಾಪ್ತಿ ಸಿಕ್ಕಿದೆಯೋ ಆ ಪ್ರಾಪ್ತಿಯ ಸ್ಮೃತಿಯನ್ನು ಪ್ರಕಟ ರೂಪದಲ್ಲಿ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಪ್ರಾಪ್ತಿಯ ಖುಷಿ ಇದ್ದರೆ ನಮ್ಮ ಸ್ಥಿತಿ ಎಂದೂ ಕೂಡ ಏರುಪೇರಿನಲ್ಲಿ ಬರುವುದಿಲ್ಲ. ಆಗ ನಾವು ಸದಾ ಅಚಲರಾಗಿ ಇರುತ್ತೇವೆ. ಸಂಪನ್ನತೆ ನಮ್ಮನ್ನು ಅಚಲರನ್ನಾಗಿ ಮಾಡುತ್ತದೆ. ಸಂಪನ್ನತೆ ಏರುಪೇರಿನಿಂದ ನಮ್ಮನ್ನು ಮುಕ್ತ ಮಾಡುತ್ತದೆ. ಯಾರು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗಿದ್ದಾರೋ ಅವರು ಸದಾ ಖುಷಿಯಲ್ಲಿ ಇರುತ್ತಾರೆ, ಸದಾ ಸಂತುಷ್ಟರಾಗಿ ಇರುತ್ತಾರೆ. ಸಂತುಷ್ಟತೆ ಬಹಳ ದೊಡ್ಡ ಖಜಾನೆಯಾಗಿದೆ. ಯಾರ ಬಳಿ ಸಂತುಷ್ಟತೆ ಇದೆಯೋ ಅವರ ಬಳಿ ಸರ್ವ ಪ್ರಾಪ್ತಿಯೂ ಇದೆ. ಆದ್ದರಿಂದ ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡು ಬಿಟ್ಟೆ ಅನ್ನುವ ಗೀತೆಯನ್ನು ಸಂತುಷ್ಟ ಆತ್ಮರು ಸದಾ ಹಾಡುತ್ತಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರೀತಿಯ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳಿ, ಆಗ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಕಷ್ಟಪಡುವುದರಿಂದ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ಪರಮಾತ್ಮ ತಂದೆಯ ಪ್ರೀತಿಯ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳಿ. ಪ್ರೀತಿ ಕಷ್ಟದಿಂದ ಸಹಜವಾಗಿ ನಮ್ಮನ್ನು ಮುಕ್ತ ಮಾಡುತ್ತದೆ. ಒಳ್ಳೆಯದು. Omshanti.